ಮಾಡ್ತಾರೆ ಒಂದಿಷ್ಟು ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ ನಮ್ಮಲ್ಲಿ.
ರೀಲ್ಸ್ ಅವರೆಲ್ಲ ಯಾರು ಅವರೆಲ್ಲ ಸುಮ್ಮನೆ ಎಲ್ಲ ಅಷ್ಟಕ್ಕಷ್ಟೇ. ಯಾರು ರೀ
ಥು, ನನ್ನ ಮಕ್ಕಳ, ನೀವು ಮನುಷ್ಯರ? ಇದು ಒಂದು ಜೀವನನ?
ಈಗ ಶುರು ಮಾಡೋಣವಾ?
ವಾಯ್ಸ್ ಓಕೆಲ್ಲ? ರೆಡಿ. ಬ್ರದರ್, ಈ ಬಾರಿ Bigg Boss season twelve start ಆಗ್ತಾ ಇದೆ. ನಿಮ್ಗೆ ಯಾರು ನೋಡಕ್ ಇಷ್ಟಪಡ್ತೀರಾ bigboss ಮನೆಯಲ್ಲಿ ಒಳಗಡೆ?
ನಮ್ಗೆ ಡಾಕ್ಟರ್ ಬ್ರೋ.
ಯಾಕೆ?
ನಮಸ್ಕಾರ ದೇವರು ಎಲ್ಲ.
ಯಾಕಂದ್ರೆ ಅವರು ಅವರು ಗೆಲ್ಲೋ ಕಾನ್ಫಿಡೆನ್ಸ್ ಇದೆ, ಅವ್ರು ಗೆಲ್ತಾರೆ.
ಹಾ ಹಾ
ಬಟ್ ಅವ್ರದ್ದು ಬಿಹೇವಿಯರ್ ಚೆನ್ನಾಗಿದೆ.
ಹಾ ಹಾ
bigboss ಅಲ್ಲಿ ಹೋದ್ರೆ ಸ್ವಲ್ಪ ಹ್ಯಾಂಡಲ್ ಮಾಡಕ್ ಕೆಪಾಸಿಟಿ ಇದೆ. ಅಂದ್ರೆ ಹೆಂಗ್ ಹೇಳೋದು ಅದನ್ನ, ಅವ್ರ ಬಿಹೇವಿಯರ್ ಚೆನ್ನಾಗಿದೆ, ಅವ್ರು ಗೆಲ್ಬೋದು ಅನ್ನೋದು ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾ ಇದೀವಿ ಅಷ್ಟೇ.
ಹಾ ಹಾ ಹಾ
ಹಾ
ಓಕೆ, ಯೂಟ್ಯೂಬ್ ವಿಚಾರಕ್ಕೆ ಬಂದ್ರೆ ನೀವು ಅವ್ರನ್ನ ಸಜೆಸ್ಟ್ ಮಾಡ್ತೀರಾ.
ಹಾ ಹೌದು.
ಓಕೆ, ಈ ರೀಲ್ಸ್ ಮಾಡ್ತಾರೆ ಒಂದಿಷ್ಟು ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ ನಮ್ಮಲ್ಲಿ.
ರೀಲ್ಸ್ ಅವ್ರೆಲ್ಲ ಯಾರು ಅವರೆಲ್ಲ ಸುಮ್ಮನೆ ಎಲ್ಲ ಅಷ್ಟಕ್ಕಷ್ಟೇ.
ಹಾ
ಯಾರು ರೀಲ್ಸ್ ಅವರೆಲ್ಲ ಅವ್ರದೆಲ್ಲ ಏನಿಲ್ಲ.
ಹಾ ಏನಿಲ್ಲ, ಬಟ್ ಅಂತವ್ರನ್ನೇ ಕರ್ಕೋತಾರೆ ಈ ಕಂಟೆಂಟ್ ಕ್ರಿಯೇಟರ್ಸ್ ನ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಮಸ್ ಆಗಿ.
ಆ, ಅಂಥವ್ರನ್ನೇ ಸ್ವಲ್ಪ ಫೇಮ್ ಜಾಸ್ತಿ ಅಲ್ವಾ, ಅಂಥವ್ರನ್ನೇ ಕರ್ಕೊಂತಾರೆ
ಯಾರು ಹೋಗ್ಬೋದು ನಿಮ್ಮ ಪ್ರಕಾರ ಅಂತವ್ರು ಒಬ್ರು ಹೋಗ್ಬೇಕು?
ರೀಲ್ಸ್ ಎಲ್ಲ.
ಹಾ,
ಅದ್ರಲ್ಲಿ ಬೆಟರ್ ಅಂದ್ರೆ ಸಮ್ ಸ್ಯಾಮ್ ಸಮೀರ್ ಅವರೆಲ್ಲ ಸ್ವಲ್ಪ ಕ್ರಿಯೇಟಿವ್ ಆಗಿ ಮಾಡ್ತಾರೆ ಕಂಟೆಂಟ್.
ಸ್ಯಾಮ್ ಸಮೀರ್. ಹಾ ಹಾ
ಅವ್ರು ಹೋದ್ರೆ ಸ್ವಲ್ಪ ಖುಷಿನೇ ನೋಡಕ್ಕೆ.
ಓಕೆ ಓಕೆ ಈ ಸಿನಿಮಾ ರಂಗಕ್ಕೆ ಬಂದ್ರೆ ಈ ಚಿತ್ರ ನಟ ಆಗಿರೋ ನಟಿ ಆಗಿರ್ಬೋದು, ಅವ್ರ ವಿಚಾರಕ್ಕೆ ಬಂದ್ರೆ ಯಾರು ಹೋಗ್ಬೇಕು?
ಹಾ.
ಇವ್ರು ಹೋದ್ರೆ ಚೆನ್ನಾಗಿರುತ್ತಪ್ಪ ನನಗೆ ಅನ್ಸಿದ್ರೆ ಯಾರು ಹೋಗ್ಬೇಕು?
ಅವ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಅವ್ರು
ಅಲ್ಲ, ನಿಮ್ಗೆ ಯಾರು ಹೋಗ್ಬೇಕು ಸಿನಿಮಾ ಹೀರೋ ಅಂತ ಬಂದ್ರೆ ಯಾರು ಹೋಗ್ಬೇಕಂತ ನಿಮ್ಗೆ ಐಡಿಯಾ?
ಹೀರೋ ಅಂತ ಬಂದ್ರೆ ಯಾರು ಚಿಕ್ಕ ಚಿಕ್ಕಣ್ಣ ಹೋದ್ರೆ ಒಂದ್ ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ.
ನಿಮ್ಗೆ ಹೇಳಿ ನೀವು. ಹಾ ಹಾ
ಚಿಕ್ಕಣ್ಣ
ನಮ್ಮ ರಾಜ್ಯೋತ್ಸವಕ್ಕೆ ನೀವೇ ಚೀಫ್ ಗೆಸ್ಟ್. ಒಂದ್ ಬೆಳ್ಳಿ ಗದೆ ಕೊಟ್ಬಿಟ್ಟು ಭರ್ಜರಿಯಾಗಿ ಸನ್ಮಾನ ಮಾಡ್ಬಿಡ್ತೀವಿ.
ಹಾ
ಮತ್ತೆ ಇವರು ಸಾಧು ಕೋಕಿಲು, ಯಾರೋ ಕಾಮಿಡಿ ಅವ್ರು ಹೋದ್ರೆ ಚೆನ್ನಾಗಿರುತ್ತೆ ನೋಡಕ್ಕೆ, ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತಲ್ವ, ಅಂತವ್ರು ಹೋದ್ರೆ ಚೆನ್ನಾಗಿರುತ್ತೆ.
ಹಾ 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 ಹೌದು. ಗಿಲ್ಲಿ ನಟ ಹೋಗ್ತಾನೆ ಅಂತೆಲ್ಲ ಹೇಳ್ತಿದ್ರು. ಗಿಲ್ಲಿ ನಟ ಗೊತ್ತಲ್ವಾ ಕಾಮಿಡಿ? ಹಾ ಹಾ ಅವ್ರು ಹೋಗ್ತಾರೆ ಅಂದ್ರೆ ಅವ್ರು ನೋಡಕ್ ಇಷ್ಟಪಡ್ತೀರಾ ಏನು ಅಂತ?
ನೋ ಇಷ್ಟಪಡ್ತೀವಿ, ಅದ್ರಲ್ಲೇನಿಲ್ಲ. ಯಾವ ಒಟ್ನಲ್ಲಿ ಕಾಮಿಡಿ ಎಂಟರ್ಟೈನ್ಮೆಂಟ್ ಒಬ್ರು ಬೇಕಲ್ವಾ, ಚೆನ್ನಾಗಿರುತ್ತೆ.
ಹಾ ಹಾ ಹಾ
ಇವರು ಡಾಕ್ಟರ್ ಒಂದ್ ಸ್ವಲ್ಪ ಲೀಡ್ ಆಕ್ಟರ್ ತರ, ಅವ್ರಿಗೆ ಅದು ಸೆಟ್ ಆಗುತ್ತೆ.
ಹಾ ಹೀರೋ ಹೀರೋಯಿನ್ ಅಂತ ಯಾರು ಬೇಕು, ಯಾರು ನೋಡಕ್ ಇಷ್ಟಪಡ್ತೀರಾ?
ಅವ್ರು ಹೋದ್ರೆ ಇಷ್ಟಪಡ್ತೀವಿ ನೋಡಕ್ಕೆ. ಹೀರೋಯಿನ್ ಹೀರೋಯಿನ್ ಅಷ್ಟು ಐಡಿಯಾ ಇಲ್ಲ ಬ್ರೋ. ಹೀರೋಯಿನ್ ಬಗ್ಗೆ ಹೀರೋಯಿನ್ ಅಷ್ಟು ಐಡಿಯಾ ಇಲ್ಲ.
ಹೀರೋಯಿನ್ ಬೇಡವಾ?
ಹೀರೋಯಿನ್ ಏನ್ ಬೇಡ. ಅಲ್ಲೇ ಹುಡುಗಿಯರಿದ್ರೇನೆ ಅಲ್ವಾ ಸರ್ ಜಗಳಗಳು ಅದು ಇದು ಆಗೋದು, ಕಾಂಟ್ರವರ್ಸಿಗಳಾಗೋದು.
ಹಾ, ಜಗಳ ಆದ್ರೆ ತಾನೇ ಎಲ್ಲ ನೋಡೋದು. ಹಾ
ಕಾಂಟ್ರವರ್ಸಿ ಅವರಿಂದಾನೇ ಅಲ್ವಾ ಆಗೋದು.
ಹಾಗಾದ್ರೆ ಹುಡುಗಿರು ಬೇಡವೇ ಬೇಡವಾ?
ಬೇಡ ಅಂತ ಹೇಳಕ್ಕಾಗಲ್ಲ, ನಮ್ಗೆ ಐಡಿಯಾ ಇಲ್ಲ ಯಾರು ಹೋಗ್ಬೇಕು ಅಂತ.
ಹಾ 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 ಹೌದಾ?
ಯಾರು ಹೋದ್ರು ಖುಷಿನೇ ನಮ್ kannada ಇಂಡಸ್ಟ್ರಿ, ಯಾರು ಹೋದ್ರು ಖುಷಿನೇ.
ಒಂದ್ ಒಂದ್ ಹೆಸರು ಹೇಳಿ ಯಾರು ಹೋಗ್ತಾರೆ? ರಮ್ಯವರು ಎಲ್ಲ ರಮ್ಯವರು ಹೋಗ್ತಿದ್ದಾರೆ bigboss
ರಮ್ಯಾ ಅವ್ರು ಹೋಗ್ತಿದ್ರಾ? ಓ, ಹೋದ್ರೆ ತುಂಬಾ ಖುಷಿನೇ ಅವ್ರು ಹೋದ್ರೆ.
ನೋಡ್ತೀರಾ? ರಮ್ಯವ್ರು bigboss ಮನೆಗೆ ಹೋದ್ರೆ?
ರಮ್ಯಾ ಅವ್ರು ಹೋದ್ರೆ ಖುಷಿ, ಶ್ರೀಲೀಲಾ ಅವ್ರು ಹೋದ್ರೆ ಖುಷಿ, ರಚಿತಾ ರಾಮ್ ಅವ್ರು ಹೋದ್ರೆ ಖುಷಿ ಅಷ್ಟೇ.
ಹಾ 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 ಒಟ್ನಲ್ಲಿ ಎಲ್ಲ ಹೋದ್ರೆ ನೋಡ್ತೀರಾ?
ಹಾ ನೋಡಿ,
ಅಲ್ಲಿ ಜಗಳ ಆಡಲ್ಲ ಹೊರಗಡೆ ರಮ್ಯ ಎಲ್ಲ ಹೋದ್ರೆ?
ರಮ್ಯಾ ಹೋದ್ರೆ ಏನಾಗಲ್ಲ ಅನ್ಕೊಂತೀನಿ.
ಇರ್ಲೇಬೇಕಲ್ಲ ಬ್ರೋ, ಅದೆಲ್ಲ ಇರ್ಲೇಬೇಕು, ಇದ್ರೇನೆ ಒಂಥರ
ಅದಿದ್ರೇನೆ ಅಲ್ವಾ ಕಂಟೆಂಟ್ ಒಂದ್ ಒಳ್ಳೆ ನೋಡಕ್ಕೂ ಜನ ಇಷ್ಟಪಡ್ತಾರೆ.
ಹಾ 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 ಹಾ
ನಾವ್ ಆಕ್ಚುಲಿ ಅಷ್ಟೊಂದು ನೋಡಲ್ಲ, ಮೇನ್ ಮೇನ್ ಇದ್ರೆ ನೋಡ್ತೀವಿ.
ಅಕಸ್ಮಾತ್ ರಮ್ಯವರು ಹೋದ್ರು ಈ ಕಡೆ ರಚಿತ್ ಅವರು ಇಬ್ರು ಹೋದ್ರು ಹೇಗಿರುತ್ತೆ ಮುಖಾಮುಖಿ ಆದ್ರೆ?
ಅವ್ರವ್ರೇ ಜಗಳ ಆಡ್ಕೊಂಡ್ರೆ ಅದು ಬೇರೆ ತರ ಇರುತ್ತೆ, ನಾವ್ ಅದೇನು ಹೇಳಕ್ಕಾಗಲ್ಲ.
ಬೇರೆ.
ಓಕೆ, ಒಟ್ನಲ್ಲಿ ನೋಡ್ತೀರಾ, ಇಷ್ಟ ಆಗುತ್ತೆ Bigg Boss.
ನೋಡ್ತೀವಿ. ಹಾ.
Okay, thank you.
ಧ್ರುವ ಸರ್ ಇವನ್ ಹ್ಮ್, ಧ್ರುವ ಸರ್.
ಧ್ರುವ ಸರ್ಜಾ ಅವರು. Bigboss Dhruva Sarja ಅವರು ಯಾಕೆ?
ಹೋಗ್ಬೇಕು. ಅವ್ರದ್ದೊಂದು ಫ್ಯಾನ್ಸ್ ನಾವು, ಹೋಗ್ಬೇಕು.
ಹಾ, ನಮ್ಮ ಕುಟುಂಬಕ್ಕೆ.
ಹಾ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರ್ಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ಅಂದ್ರೆ ಅವ್ರ ಕಂಟೆಂಟ್ ಚೆನ್ನಾಗೈತೆ, ಅವ್ರ ಅಭಿಮಾನಿಗಳು ಅವ್ರೆ, ನಿಂತ್ಕೊಂಡ್ರೆ ಗೆಲ್ತಾರೆ, ಮಾತಾಡೋ ಇದೆಲ್ಲ ಐತೆ ಅಂತ ಹೋಗ್ಬೇಕು.
ಹಾ ಹಾ ವಿಚಾರ ಓಡ ಹೋಗುತ್ತದೆ. ಬಟ್ ಏನ್ ಹೇಳ್ತೀರಾ ರಮ್ಯಾ ಅವ್ರು ಹೋದ್ರೆ ಹೇಗೆ?
ಹೋದ್ರೆ ಪರವಾಗಿಲ್ಲ, ನೋಡ್ಬೋದು, ನಮ್ಗೂ ಖುಷಿ.
ಹಾ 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 ಹಾ
ರಚಿತಾ ರಾಮ್ ಹೋಗ್ಬೇಕಿನ್ನ, ಅದೊಂದ್ ಆಸೆ, ಹೋಗ್ಬೇಕು, ನಾವು ನೋಡ್ಬೇಕು.
ಹಾ
ಈಗ ನಮ್ಗೂ ಒಂದು ಇದಿರುತ್ತೆ, ನಮ್ಮ ಕಡೆಯಿಂದ ಏನೋ ಹೋದ್ರೆ ನಮ್ಗೂ ಒಂದು ನೋಡ್ಬೋದು, ನ- ನಾವು ಏನೋ ಸಜೆಷನ್ ಮಾಡಿದೀವಿ ಅಂತ ಒಂದ್ ಇದು ಇರುತ್ತೆ.
ಓಕೆ, ನಿಮ್ಗೆ ರಮೇಶ್ ಅನ್ನ ರಚಿತಾ ಇಷ್ಟನಾ?
ರಚಿತಾ ರಾಮ್.
ರಚಿತಾ ರಾಮ್ ಇಷ್ಟ.
ಹಾ, ನಾವು ಅಭಿಮಾನಿಗಳು ಅವ್ರದ್ದು.
ಯಾಕೆ? ಹಾ ಹಾ, ಅವ್ರ ಅಭಿಮಾನಿ.
ಹಾ.
ಟಿಟಲಿ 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 ಸಾಂಗ್ ನೋಡಿ ಫುಲ್, ಆ ಸಾಂಗ್ ನೋಡಿ ಫುಲ್
ಹಾ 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 ಹಾ
ಮನಸ್ಸು ಹಾಡು ಮನಸ್ಸು ಹಾಡಿದ ತಿತಿಲಿ ತಿತಿಲಿ ನಿನ್ನ ನೋಡುತ್ತ ತಿತಿಲಿ ತಿತಿಲಿ.
ಅಭಿಮಾನಿ.
ಹಾ, ಅಭಿ ಹ್ಮ್.
ಹೌದಾ? ಆ ಸಾಂಗ್ ನೋಡಿ ಅಭಿಮಾನಿ. ಹೇಳಿ, ಏನಾದ್ರು ಹೇಳ್ತೀರಾ ರಚಿತಾ ರಾಮ್ ಅವ್ರಿಗೆ?
ಏ ಏನು, ಏ ಬಿಗ್ ಬಾಸ್ ಹೋಗ್ರಿ, ಗೆದ್ ಬರ್ರಿ.
ಏ, ಹೇಳಿ ಹೇಳಿ, ನಾಚ್ಕೊಬೇಡಿ, ಹೇಳು.
ಅವ್ರ ಡಿಂಪಲ್ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾರೆ.
<laughs>
ಹಾ, ಹೇಳು.
ಅವ್ರ ಲುಕ್ ಚೆನ್ನಾಗಿದೆ.
ಲುಕ್ ಚೆನ್ನಾಗಿದೆ.
ಹಾ.
ಡಿಂಪಲ್ ಚೆನ್ನಾಗಿದೆ.
ಇಷ್ಟೊಂದ್ ಹುಡುಗಿ ಬಗ್ಗೆ ಹೇಳಲ್ಲ ಹೇಳಲ್ಲ ಅಂತ ಬರೀ ಹುಡುಗಿ ಬಗ್ಗೆ ಹೇಳ್ತೀಯಲ್ಲ. ಹಾ.
ಹೋಗ್.